ಇದಿಲ್ಲ.
ನಡಿಯಕ್ಕ ಅಕ್ಕ, ಮುಂದೆ ನಡೀರಿ ನೀವು ವಿಡಿಯೋ ಮಾಡೋರು.
ಏ ಅಕ್ಕ,
ಆಯ್ತು, ಹಿಡ್ಕೊಂಡ್ ಬಾ.
ಬಕ.
ಹಿಡ್ಕೊಳ್ರೋ, ಬಿದ್ಗಿದ್ದಳು. ಬಿಡಿ, ನಾನ್ ಬೇಡ ಬಾ. ಬಿಡಿ.
ನಾನು ಬಂದೆ.
ನಾವು ಸೈನಿಕರ ತರ 24 ಗಂಟೆ ಹೊಡಿತೀವಿ ನಮ್ಮ ಅಣ್ಣಂಗೆ.
ನಮ್ಮ ಅಣ್ಣಂಗೆ. ಗುಡುಮು ಅಮ್ಮ ಡುಮ.
ಸತ್ಯಭಾಮೆ, ಸತ್ಯಭಾಮೆ, ಕೋಪವೇನೆ ನನ್ನಲ್ಲಿ? ಆ, ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನನ್ನಲೇ ನನ್ನಲೇ?
Hi, hello, welcome or welcome back to my YouTube channel. So ನಾವಿವತ್ತು ನಾರಾಯಣ ದುರ್ಗ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ಅದು ಎಲ್ಲಿ ಬರುತ್ತೆ ಏನು ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಕಂಟಿನ್ಯೂ ಮಾಡಿದಾಗ ಹೇಳ್ತೀನಿ ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವಿವತ್ತು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದು ನಾವು ಹೋಗ್ತಾ ಇದ್ವಿ. ನಾವು ಮನೆಯಿಂದ ಹೊರಟಾಗ 6:30 ಆಗಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ ವೈಬ್ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ಫಾಗು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಮುಂದೆ ಬರೋ ವೆಹಿಕಲ್ಸ್ ಕೂಡ ನಮಗೆ ಕಾಣ್ತಾ ಇರಲಿಲ್ಲ, ಅಷ್ಟು ಫಾಗ್ ಇತ್ತು. ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಈ ಥರ ವೈಬಲ್ಲಿ ಹೋಗೋದೇ ಒಂಥರ ಮಜಾ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವೇನಾದರೂ ನನ್ನ ಚಾನೆಲ್ನ ಫಸ್ಟಿಗೆ ನೋಡ್ತಾ ಇದ್ದೀರಾ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಹಲೋ,
ಸೊ that ನಾನು ಯಾವುದೇ ವೀಡಿಯೋಸ್ನ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರೋರ್ಗೂ ಕೂಡ thank you so much. So ನಾವು ಆಲ್ರೆಡಿ ಇವಾಗ ಆ ಬೆಟ್ಟದ ಹತ್ರ ರೀಚ್ ಆದ್ವಿ.
ಏನ್ ಸಕ್ಕತ್ತಾಗ್ ಕಾಣ್ತಾ ಇದೆ ಪೂಜೆ.
ಅರೌಂಡ್ ಒಂದು ಹಾಫ್ ಕಿಲೋಮೀಟರ್ಸ್ ಅಷ್ಟೇ ಹಿಂದೆ ನಾವು ಇದ್ದಿದ್ದು.
ಇರ ಇರ ಇರ.
ಸೊ ನಾವೆಲ್ಲ ಹೋಗಿದ್ದು, ನನ್ನ ಕಸಿನ್ಸ್ಗಳೆಲ್ಲ ನಾವು ಹೋಗಿದ್ದು. ತುಂಬಾ ಚೆನ್ನಾಗಿತ್ತು. ನಾನು ಈ ವ್ಲಾಗಲ್ಲಿ ಯಾವುದು ಕೂಡ ಎಡಿಟ್ ಮಾಡಬಾರ್ದಂತ ಅಂದ್ಕೊಂಡಿದ್ದೀನಿ. ಹೇಗಿದೆ ಹಾಗೇನೆ ಎಡಿಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ರಾ ವೀಡಿಯೋಸ್ಗಳನ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಚೇತು ಅವ್ರ ಮನ್ಸಲ್ಲಿ ಬೈಕೊಬಿಟ್ಟವ್ರ ಅದಕ್ಕೆ.
ಆ್ಯಂಡ್ ನಮ್ಮ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು. ನನಗೆ ಈ ಬೆಟ್ಟದ ಬಗ್ಗೆ ಅಷ್ಟು ಹಿಸ್ಟ್ರಿ ಗೊತ್ತಿಲ್ಲ, ಬಟ್ ಸ್ಟಿಲ್ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇದು 7 ಸುತ್ತಿನ ಕೋಟೆ ಅಂತ ಹೇಳ್ತಾರೆ. ಇದು ಫಸ್ಟ್ ಕೋಟೆನ ನಾವು ಕ್ರಾಸ್ ಮಾಡಿ ಹೋಗಿದ್ದು.
ಫೋನ್ ಹಿಡ್ಕೊಂಡ್ ನಗೀತದೆ.
ಅಲ್ಲ, ಅಲ್ಲಿ ಮಾಡ ಅನ್ಸಕಲ್ಲ.
ಹೇಗೆ ಎಲೆ ಉದುರ್ತಾವೆ.
ಎಲ್ಲ ಉದುರುತ್ತಾ ಇರೋದಲ್ಲ, ಉದುರಿಸ್ತಾ ಇರೋದು.
ಒಂದ್ ಫೋಟೋ ತೆಕ್ಕೊಡಿ ಇಲ್ಲಿ. ನಾವೇನ್ ಕ್ರಾಕ್ ತಗೊಂಡಿಲ್ಲ. ಈ ಹುಡ್ಗಿ ಭಾರಿ ಆಡುತ್ತೆ ನೋಡ್ಕೊಳ್ಳಿ.
ಎಂತ ಕ್ಯಾಪ್ಷನ್ ಕೊಟ್ಬಿಟ್ರಿ. ನಾನು ನೇಣು ಹಾಕಬಿಡ್ತೀನಿ, ಇಲ್ಲೇ ನೇಣು ಹಾಕಬಿಡ್ತೀನಿ. ಸೋನು ನೇಣಾಕಂತವಳೆ ನೋಡಿ ಗೈಸ್. ಸೋನು ಫ್ರೆಂಡ್ಸ್ ಯಾರಾದರೂ ವ್ಲಾಗ್ ನೋಡೋರು ಪ್ಲೀಸ್ ಈ ಹುಡುಗಿ ಕಮೆಂಟ್ ಮಾಡಿ ಇದು ಯಾರು ಅಂತ. ಕೈ ಮುಗಿತೀನಿ, ತಪ್ಪಿಸ್ಕೊಂಬಂದ್ಬಿಟ್ಟಿದ್ದಾಳೆ ಅಷ್ಟೇ. ಸೊ ಈ ಬೆಟ್ಟದ್ದು ಒಂದು ಹಿಸ್ಟ್ರಿ ಏನಂತ ಅಂದರೆ ಏಳು ಸುತ್ತಿನ ಕೋಟೆ ಅಂತ ಅಂದ್ಬಿಟ್ಟು, ಏಳು ಸುತ್ತಿನ ಕೋಟೆ ಅಂದ್ಬಿಟ್ಟು ನಾವು ಆಲ್ರೆಡಿ ಒಂದು ಕೋಟೆನ ನಾವು ದಾಟ್ಕೊಂಡ್ ಬಂದಿದ್ದೀವಿ. ಸೊ ಇದು ಎರಡನೇ ಕೋಟೆ.
ಇದೆರಡಲ್ಲ, ಟೂ.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಸೊ ಇವನು ತರಲೆ, ಇವನು ಕಾಲಿಗೆ ಮುಳ್ಳು ಸುಸ್ತಾವೆ. ಹತ್ತಕ್ಕಾಗ್ತಾ ಇಲ್ಲ, ಫುಲ್ ಸುಸ್ತು. ವಿತೌಟ್ ಸ್ಲಿಪ್ಪರಲ್ಲಿ ಹೋಗಬೇಕು. ಈ ಥರ ಇರುತ್ತೆ ಹಳ್ಳೆ ದಿಂಡೆ. ಈ ಗ್ರೇಟ್ ಅಜ್ಜಿ ಹತ್ತತೈತೆ.
ಮೇಲಿಂದ.
ಒಂಚೂರು ವಿಡಿಯೋ ಮಾಡ್ಕೊಂಡು ಯಾಮಾರಿದ್ವಿ ಅಂದರೆ ಕೆಳಗಡೆಗೆ ಹೋಗಿರ್ತೀವಿ. ಆಮೇಲೆ ನಮ್ಮವ್ರು ಯಾರಾದರೂ ಬಂದು ಎತ್ಕೊಂಬರ್ಬೇಕು. ವಾ. ಸೊ ಇದು ಮೂರನೇ ಸುತ್ತಿನ ಕೋಟೆ. ಇದು ಮೂರನೇ ಸುತ್ತಿನ ಕೋಟೆ. ನಾವು ಆಲ್ರೆಡಿ ಎರಡನೇ ಕೋಟೆನ ಕ್ರಾಸ್ ಮಾಡ್ಕೊಂಡು ಬಂದ್ವಿ. ಸ್ವಲ್ಪ ಉಸಿರು ಏರುಪೇರಾಗ್ತೈತಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೇಳ್ತೀನಿ, ಕಟ್ ಮಾಡಿ.
ಇವ್ರಿಗೆ ಹತ್ತಕ್ಕಾಗ್ತಾ ಇಲ್ಲ. ಇವ್ರು ಅವಳನ್ನ ಹಿಡ್ಕೊಂಡು ತಳ್ಕೊಂಡು. ರಕ್ಷಾ ಅವರಿಗೆ ಪ್ಯಾಂಟ್ ಸಪೋರ್ಟ್ ಮಾಡ್ತಾ ಇಲ್ಲ.
ಇಲ್ಲಿಂದ ಏನಾರ ಚಾಲೆಂಜ್ ಮಾಡ್ತೀನಿ ಅತ್ತಕ.
ಫೋಕಸ್ ಮಾಡಿದೀವ.
ಬರ್ತ್ಡೇ.
ರಕ್ಷಕ್ಕೊಂದು ಬರ್ತಡೆ.
ಬನ್ನಿ ಇಲ್ಲಿ, ಇಲ್ಲೊಂದು ತೋರಿಸ್ತೀನಿ ಪಾಯಿಂಟ್. ರಕ್ಷಿತಾ ಇದರ ಇದು ವಾಚ್ ಟವರ್.
ಸೊ ಇದು ನಾಲ್ಕನೇ ಕೋಟೆ.
ಮೂರು.
ನಾಲ್ಕು. ನೀರಿಲ್ವ ಈಗ? ಭೀಮಾ.
ನೀರಿರುತ್ತೆ ಅನ್ಕೋತೀನಿ. ಅಲ್ಲ ಐತೆ, ಎಲ್ಲಿ ಇಳಿಯಕ್ಕಾಯ್ತದೆ? ಮೆಟ್ಲು ಗಿಟ್ಲು ಏನಿಲ್ಲ.
ಅಲ್ಲ ರಾಜು ಒಂದ್ಸಲ ಹಿಂಗೆ ಮೇಕೆ ಹತ್ತಬೇಕು, ಹಿಂಗೆ ಮೇಲೆ ಹತ್ತಬೇಕು, ಬಟ್ ವಿತೌಟ್ ಸ್ಟೆಪ್ಸ್. ಹೆಂಗೆ ಹತ್ತೋದು ಅಂತ ಗೊತ್ತಿಲ್ಲ. ಹೇಗೆ ಹತ್ತಬೇಕು, ಹತ್ತಕ್ಕಾಗ್ತಾ ಇಲ್ಲ.
ಇನ್ನೊಂದ್ಸಲ ಇಕ್ಕೊಬತ್ತೀಯಾ?
ಹಳೆ ಕಾಲದ್ದು ಇದು. ಏಯ್, ಇವೆಲ್ಲ ತೋರ್ಸು.
ಇದೇನೋ ತೋರಿಸ್ತವ್ರೆ ನೋಡಿ.
ಇದೆಲ್ಲ ಹಳೆ ಕಾಲದ ಪಾತ್ರೆಗಳದ್ದು.
ಏನೋ ಪಾತ್ರೆ ಚೂರಂತ ಇದು, ಹಳೇ ಕಾಲದ್ದು.
ಆಂಟಿ ಬಿದ್ದಿದ್ದರು.
ಇವಳಿಗೆ ಇವರು ಬ್ಯಾಕ್ ಸಪೋರ್ಟ್.
ನಮ್ ರಕ್ಷಾ ಆಗಲ್ಲ.
ಯಾವ ರಕ್ಷಾ?
ಅದೇ ಬೆಳಗುಣದ ರಕ್ಷು. ಬೆಟ್ಟ ಹತ್ತಕ್ಕಾಗದೆ ವಾಪಸ್ ಹೋದಂತೆ.
ಅಯ್ಯೋ, ಅವಾಗೇನಾಯ್ತು?
ಅಯ್ಯೋ ಮಾಡಿದೆ.
ಇಲ್ಲಿ.
ಏ, ಸಖತ್ತಾಗಿ ಬಂತು ಗುರು.
ಸೈಡ್ ಬಾ ನೀನು, ಸೈಡ್ ಸೈಡ್ ತಾನು.
ಅದ್ರ ಮಧ್ಯದಿಂದ ಸೂರ್ಯ ಕಾಣಿಸ್ತೈತೆ.
ಸೂರ್ಯ ಕಾಣ್ತಾ ಐತೆ ಅಲ್ವಾ? ಸ್ಟ್ರಾಂಗ್ ಆಗಿ ಬಂದಿದ್ದೀನಿ. ಇವ್ರಿಗೆಲ್ಲ ಆಯ್ತಾ ಇಲ್ಲ ಹತ್ತಕ್ಕೆ. ಹತ್ತಕ್ಕಾಗದೆ ನನ್ನ ಸಪೋರ್ಟಿಗೆ ಬಾ ಬಾ ಅಂತವ್ರೆ.
ನನ್ನ ಹೊಟ್ಟೆ ಎಷ್ಟು ಉರಿಸ್ತಾವ್ರು ಇವ್ರ ಜೊತೆ ಕರ್ಕೊಂಡ್ ಬಂದ್ಬಿಟ್ಟು.
ಅಲ್ಲೋಡಿ, ಅಲ್ಲೊಬ್ಳು ಆಫ್ ಆಗಿ ನಿಂತಿದ್ದಾಳೆ. ನಾವೇನೋ ಹತ್ಕೊಂಡ್ ಬಂದ್ವಿ, ಬಟ್ ಇವ್ರಿಬ್ರಿಗೆ ಹತ್ತಕ್ಕಾಗ್ತಾ ಇಲ್ಲ.
ದಂಡ್ ಪಿಂಡಗಳವರು ನಮ್ಮ ಟೀಮಲ್ಲಿ ಅಲ್ಲ, ಅವ್ರವ್ರ ತೋರ್ಸಕ.
ಸೊ ನಾವು ಒಂದು 0.75% ಅಷ್ಟು ಹತ್ಕೊಂಡ್ ಬಂದ್ವಿ.
ಹತ್ತಿದ್ವಿ.
ಇನ್ನೊಂದು 0.25% ಇರ್ಬೋದೇನೋ.
ಪಕ್ಕ.
ರಕ್ಷ ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ. ಹಾ.
ಸಖತ್ತಾಗೈತೆ.
ಇಲ್ಲಿ ಮಾಡ್ಬೋದು ಇಲ್ಲಿ.
ನಮ್ ದೀಕ್ಷೆ ವಿಡಿಯೋ ಮಾಡಿರೋ ಕಡೆ ಎಲ್ಲ ಕುಂತಿ. ಆ ಕಡೆಯಿಂದ ಎಂಟ್ರೆನ್ಸ್, ಈ ಕಡೆಯಿಂದ ಎಕ್ಸಿಟ್. ಸೊ ಸೆಕೆಂಡನೇ ಟೆಂಪಲ್ ಇದು.
ಟೆಂಪಲ್ ಅಲ್ಲ ಇದು, ಸೈನಿಕರು ಮನೆ.
ಓ ಸಾರಿ ಗೈಸ್, ಇದು ಬಂದು ಟೆಂಪಲ್ ಅಂಡ್ ಇದು ಸೈನಿಕರು ಮನೆ ಅಂತೆ.
ಸೊ ಡಾಗ್ ಕೂಡ ಟ್ರಕ್ ಮಾಡ್ಕೊಂಡ್ ಬಂದಿದೆ. ಸೊ ಇದು ಬಂದು ಸೈನಿಕರು ಉಳಿತಿದ್ದಂಥ ಸ್ಥಳ ಇದು. ಲೈಕ್ ಅವರು ಕೋಟೆ ಕಾಯಕ್ಕೆ ಅಂದ್ಬಿಟ್ಟು ಇಲ್ಲಿ ಬಂದು ರೆಸ್ಟ್ ಮಾಡ್ತಾ ಇದ್ರು. ಆ್ಯಂಡ್ ಇಲ್ಲಿ ಒಳ್ಕಲ್ ಇದೆ ನೋಡಿ, ಇಲ್ಲಿ ಅವರು ಅಡುಗೆ ಎಲ್ಲ ಮಾಡ್ಕೊತಾ ಇದ್ರು. ಈ ಥರ ಇದೆ ಇದು. ಸೊ ಇದೆಲ್ಲ ಇವಾಗ ಲೈಕ್ ರೀಸೆಂಟಾಗಿ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡಿರೋರು. ಸೊ ಅವ್ರು ಬಂದು ಇಲ್ಲಿ ರೆಸ್ಟ್ ಮಾಡ್ತಾ ಇದ್ರು. ಕೋಟೆ ಕಾಯಕ್ಕೆ ಅಂದ್ಬಿಟ್ಟು ಬಂದಂಥ ಸೈನಿಕರು ಇಲ್ಲಿ ಬಂದು ರೆಸ್ಟ್ ಮಾಡಿ ಆ್ಯಂಡ್ ಅವರು ಇಲ್ಲಿ ಅಡುಗೆನ ಮಾಡ್ಕೊತಾ ಇದ್ರು. ಇಲ್ಲಿ ನೋಡಿ, ಇವನ ಪಾತ್ರೆ ಇಟ್ಕೊಂಡು ನಿಂತಿದ್ದಾನೆ. ಈ ಏಳು ಸುತ್ತಿನ ಕೋಟೆನ ಈ ಸೈನಿಕರು ಕಾಯ್ತಾ ಇದ್ರು. ಸೊ ಅದ್ರದ್ದು ಸಾರಿ, ಸೈನಿಕರು ರೆಸ್ಟ್ ಮಾಡ್ತಿದ್ದಂಥ ಒಂದು ಪ್ಲೇಸ್. ಆ್ಯಂಡ್ ನೆಕ್ಸ್ಟು ಇದ್ರ ಹಿಸ್ಟ್ರಿನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ.
ಮುಂಚೆ ಇದು ವಿಷ್ಣು ದೇವಸ್ಥಾನ. ಇಲ್ಲಿ ಮೂರ್ತಿನ ಕತ್ಕೋಗ್ಬಿಟ್ರಂತೆ. ಆಮೇಲೆ ಬಂದು ಲಿಂಗನ ಇದು ಮಾಡಿರೋದು ಇಲ್ಲಿ.
ಅವ್ನು ಕೂಗ್ತಾನೆ ಒಳಗಡೆ, ಹಂಗೆ ಅದು ವಿಡಿಯೋ ಮಾಡಿ.
ದೇವಸ್ಥಾನ ಇದೆ, ಬಟ್ ಇಲ್ಲಿ ಮೂರ್ತಿ ಇಲ್ಲ.
ಸೊ ಇಲ್ಲೂ ಒಂದು ದೇವಸ್ಥಾನ ಇದೆ, ಬಟ್ ಮೂರ್ತಿ ಏನೂ ಇಲ್ಲ, ಜಸ್ಟ್ ಕಲ್ಗಳನ್ನಷ್ಟೇ ಇಟ್ಟಿದ್ದಾರೆ.
ಸಂಪಿಗೆ ಮರ ಇದೆ ನೋಡ್ರು.
ಸೊ ಈ ಥರ ಇದೆ ಇದು. ಆ್ಯಂಡ್ ಇದು ಬಂದು ಗರುಡಗಂಬ ಅಂತೆ. ಇಲ್ಲಿ ಶಿವರಾತ್ರಿ ಟೈಮಲ್ಲಿ ತುಂಬ ಜೋರಾಗಿ ಫಂಕ್ಷನ್ ಎಲ್ಲ ಮಾಡ್ತಾರೆ. ಆ್ಯಂಡ್ ಆ ಟೈಮಲ್ಲಿ ಜನಗಳೆಲ್ಲ ತುಂಬ ರಶ್ ಇರುತ್ತೆ. ಅವರು ಹತ್ತಾ ಇರ್ತಾರೆ, ಇಳಿತಾ ಇರ್ತಾರೆ. ಬಟ್ ಈ ಸೀಸನಲ್ಲಿ ಸ್ವಲ್ಪ ಕಮ್ಮಿ, ಹತ್ತೋದು ಇಳಿಯೋದೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ.
ಇಲ್ಲ, ನಾವೇ ನಂಗೆ ಗಾಡಿ ಗೊತ್ತು, ಫಾರೆಸ್ಟ್ ಪರ್ಮಿಷನ್ ತಗೋಬೇಕು. ನಾವು ತಾತೀವಿ, ಫೋನ್ ಮಾಡಿ.
ಸೊ ನನ್ನ ತಂಗಿ ಹರಸಾಹಸ ಮಾಡಿ ಹತ್ಕೊಂಡು ಬಂದಿದ್ದಾಳೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಸೊ ಈ ಬೆಟ್ಟದ ಒಂದು ವಿಶೇಷತೆ ಏನಂತ ಅಂದರೆ, ಪಾಂಡವರು ವನವಾಸಕ್ಕೆ ಅಂದ್ಬಿಟ್ಟು ಬರ್ತಾರಲ್ಲ, ಆ ಟೈಮಲ್ಲಿ ಭೀಮ ಮಂಡಿ ಊರಿ ತೆಗ್ದಿರೋ ಅಂತ ಒಂದು ಬಾವಿನೇ ಇಲ್ಲಿ ವಿಶೇಷತೆ ಅಂದ್ಬಿಟ್ಟು ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ರು. ಆ್ಯಂಡ್ ಆಲ್ಸೋ ಈ ಬಾವಿಲಿ ಯಾವುದೇ ಕಾರಣಕ್ಕೂ ಕೂಡ ನೀರು ಹಿಂಗಲ್ಲಂತೆ, ಎಲ್ಲ ಯಾವ ಟೈಮಲ್ಲಿ ಕೂಡ ಹೋದ್ರೂ ಬಾವಿಯಲ್ಲಿ ನೀರಿರುತ್ತಂತೆ.
ಆ್ಯಂಡ್ ಈ ಬೆಟ್ಟಕ್ಕೆ ಇದುವರೆಗೂ ಯಾರು ಕೂಡ ಸ್ಟೆಪ್ಸ್ನ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿಲ್ವಂತೆ. ಯಾರೋ ಒಬ್ಬರು ಮಾಡ್ತೀನಿ ಅಂತ ಹೋದ್ರಂತೆ, ಬಟ್ ಅವರು ಸತ್ತೋದ್ರಂತೆ. ಸೊ ಅವಾಗಿಂದ ಇಲ್ಲಿವರೆಗೂ ಯಾರು ಕೂಡ ಬೆಟ್ಟಕ್ಕೆ ಸ್ಟೆಪ್ಸ್ ಕೂಡ ಮಾಡೋಕ್ಕಾಗಿಲ್ಲ. ಅಲ್ಲಿ ಜನಗಳು ಬರೋದು ಕೂಡ ಕಮ್ಮಿ, ಬಟ್ ಸ್ಟಿಲ್ ನಮ್ಮ ಲಕ್ಕಿಗೆ ನಮಗೆ ದೇವರ ಪ್ರಸಾದನೂ ಕೂಡ ಅವತ್ತು ಸಿಕ್ತು. ತುಂಬ ಚೆನ್ನಾಗಿತ್ತು ಬೆಟ್ಟದ ಮೇಲೆ ತಿನ್ನಲಿಕ್ಕೆ.
ಹೆವಿ ಬಿಸಿಲು ಗೈಸ್, ಆಗ್ತಾ ಇಲ್ಲ. ಬಟ್ ಇದೆಲ್ಲ ಚಂದ ಮೆಮೊರೀಸ್ಗೆ, ಬಟ್ ಸ್ಟಿಲ್ ತುಂಬ ಚೆನ್ನಾಗಿದೆ.
ಟ್ರೆಕ್ಕಿಂಗ್ ಮಾಡಕ್ ಸಖತ್ತಾಗಿದೆ.
ಇದು ಪ್ಲೇಸ್ ಎಲ್ಲಿ ಬರುತ್ತೆ ಅಂತ ಅಂದರೆ, ಸೊ ನೀವು ಯಾರಾದರೂ ಟ್ರೆಕ್ಕಿಂಗ್ ಮಾಡೋಕ್ಕೆ ಇಷ್ಟ ಆಗಿದೆ ಅಥವಾ ತುಂಬ ಕ್ರೇಜ್ ಆ್ಯಂಡ್ ಅಡ್ವೆಂಚರಸ್ ಆಗಿರಬೇಕು ಅಂದರೆ ಈ ಬೆಟ್ಟಕ್ಕೆ ನೀವು ವಿಸಿಟ್ ಮಾಡಿ. ಸೊ ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಅಂದರೆ, ಕೇರ್ಪೇಟೆಯಿಂದ ರಾಯ ಸಮುದ್ರ ಅಂತ ನೀವು ಕೇಳಿದ್ದೀರಾ, ಲೈಕ್ ಪೇಟೆ ಹುಡುಗಿರ ಹಳ್ಳಿ ಲೈಫ್ ಅಂದ್ಬಿಟ್ಟು ಒಂದು ಶೋ ಮಾಡಿದ್ರಲ್ಲ, ಸೊ ಆ ಪ್ಲೇಸಲ್ಲಿ ಈ ಬೆಟ್ಟ ಇರೋದು. ಸೊ ನಿಮಗೇನಾದರೂ ತುಂಬ ಅಡ್ವೆಂಚರಸ್ ಆಗಿರಬೇಕು ಅಂತ ಅಂದರೆ ಒಂದ್ಸರಿ ಈ ಬೆಟ್ಟಕ್ಕೆ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಲೈಕ್ ವಿತೌಟ್ ಸ್ಟೆಪ್ಸ್ ಇಲ್ಲದೆ ನಾವು ಹತ್ಕೊಂಡು ಬರಬೇಕು, ಯಾವುದು ಕೂಡ ಗ್ರಿಪ್ಸ್ ಇಲ್ಲ, ಏನಿಲ್ಲ. ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಜೊತೆ ಬಂದಾಗ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಲೈಕ್ ಹಾಲಿಡೇಸ್ ಎಲ್ಲ ಈ ಕಡೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿದೆ. ನಾವು ಕೂಡ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ನಾವು ಕಸಿನ್ಸ್ಗಳು ಬಂದಿದ್ದು, ಸೊ ಚೆನ್ನಾಗಿತ್ತು, ಒಂಥರ ಫುಲ್ ಮೆಮೊರಬಲ್ ಮೂಮೆಂಟ್ ಇತ್ತು, ಚೆನ್ನಾಗಿತ್ತು. ವ್ಲಾಗ್ ಕೂಡ ಮಾಡಿದ್ದೀನಿ, ನಿಮ್ಗೆ ಇಷ್ಟ ಆದರೆ ನೋಡಿ. ಆ್ಯಂಡ್ ತುಂಬ ಬಿಸಿಲಿದೆ, ನೀವು ಏನಾದರೂ ಬರ್ತೀನಿ ಅಂತ ಅಂದರೆ ಅರ್ಲಿ ಮಾರ್ನಿಂಗ್ ಬರೋ ಥರ ಪ್ಲ್ಯಾನ್ ಮಾಡಿ, ಆವಾಗ ಚೆನ್ನಾಗಿರುತ್ತೆ. ತುಂಬ ಬಿಸಿಲು ಬಂದರೆ ಸ್ವಲ್ಪ ಹತ್ತಕ್ಕೆ ಕಷ್ಟ ಆಗುತ್ತೆ, ಲೈಕ್ ಉಸಿರು ಎಳೆದು ಬಿಟ್ಟು ಮಾಡಬೇಕಾಗುತ್ತೆ. ಸೊ ಕೇರ್ಪೇಟೆಯಿಂದ ರಾಯ ಸಮುದ್ರದಲ್ಲಿ ಈ ಪ್ಲೇಸ್ ಇರೋದು. ಸೊ ಇದು 7 ಸುತ್ತಿನ ಕೋಟೆ ಅಂತ ಅಂದ್ಬಿಟ್ಟು ಇದನ್ನು ಕರೀತಾರೆ. ಸೊ ನಾವು 7 ಸುತ್ತ ಕೋಟೆ ಎಲ್ಲನೂ ಕ್ರಾಸ್ ಮಾಡ್ಕೊಂಡು ಬಂದ್ವಿ ಫೈನಲಿ. ಚೆನ್ನಾಗಿತ್ತು, ಸ್ವಲ್ಪ ಬಿಸಿಲು ಅನ್ನೋದು ಬಿಟ್ಟರೆ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಒಂದು ಬ್ಯೂಟಿಫುಲ್ ವ್ಯೂ ಪಾಯಿಂಟ್ನ ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತೋರಿಸ್ತೀನಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೀರಿಯಸ್ಲಿ ಸಖತ್ತಾಗಿದೆ, ತೋರಿಸ್ತೀನಿ ಇವಾಗ. ಅಷ್ಟೆಲ್ಲ ಹತ್ಕೊಂಡು ಬಂದಿದ್ದಕ್ಕೂ ಚೆನ್ನಾಗಿದೆ ವ್ಯೂ ಪಾಯಿಂಟ್. ಬಟ್ ನಾನು ಹೇಳ್ದಂಗೆ ನೀವು ಚಳಿ ಟೈಮಲ್ಲಿ ಅಥವಾ ಅರ್ಲಿ ಮಾರ್ನಿಂಗ್ ಬಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ಥರ ಇದೆ, ಫುಲ್ಲು ಟಾಪಿಗೆ ಬಂದರೆ ಈ ಥರ ಒಂದು ವ್ಯೂ ಪಾಯಿಂಟ್ ಕಾಣುತ್ತೆ.
ಸೀದಾ ತಿನ್ಕೊಳ್ಳೇಬೇಕಾ?
ಸೊ ಇದು ಮೇಲ್ಕೋಟೆ, ಅದು ಬಂತು. ಸೊ ಅದು ನಿಮಗೇನಾದರೂ ಮೇಲ್ಕೋಟೆ ಗೊತ್ತಿದ್ರೆ ಸೊ ಅದು ಮೇಲ್ಕೋಟೆ. ಈ ಪ್ಲೇಸಿಂದ ಮೇಲ್ಕೋಟೆನೂ ಕೂಡ ಕಾಣುತ್ತೆ.
ಆ್ಯಂಡ್ ಆಲ್ಸೋ ನಮ್ಮ ಅಜ್ಜಿ ಎಲ್ಲ ಆ ಬೆಟ್ಟಕ್ಕೆ ಹತ್ತಕ್ಕಾಗಲ್ಲ, ನೀವು ಹೋಗಬೇಡಿ ಹೋಗಬೇಡಿ ಅಂತ ಅಂತಿದ್ರು. ಬಟ್ ಸ್ಟಿಲ್ ನಾವು ಹತ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನಮಗಂತೂ, ಅಷ್ಟು ದೊಡ್ಡ ಬೆಟ್ಟನ ಹತ್ಕೊಂಡು ಬಂದ್ವಲ್ಲ. ಲೈಕ್ ಕೆಳಗಡೆಯಿಂದ ನೋಡಿದರೆ ಎಷ್ಟು ಹೈಟ್ ಇತ್ತು ಗೊತ್ತಾ ಬೆಟ್ಟ. ಬಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು.
ಇವೆರಡು, ಈ ಮೂರು ಮಂಗಗಳು, ನಂಬರ್ 1, ನಂಬರ್ 2, number 3.
Number 2, number 3. ಬಾ ನೀನ ನೀವು.
ಬಟ್ ಹೆವಿ ಬಿಸಿಲು ಗೈಸ್, ಆಗ್ತಾ ಇಲ್ಲ ಬಿಸಿಲಿಗೆ. ಈ ಸ್ಲಿಪ್ಪರ್ ಬೇರೆ ಹಾಕಿಲ್ಲ, ಕಾಲು ಸುಸ್ತೈತೆ.
ಬಿಡಿ, ನಾನ್ ಬೇಡ ಬಾ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನಿನ್ ಪಾದ ಜರ.
ಬಿಡಿ.
ನಾನು ಬಂದೆ.
ನಾನ್ ಬಾ, ಬೇಡ, ಬೇಡ, ವ್ಯೂ ನೋಡ್ತಿ ಬಿಡು, ಬೇಡ.
ನಾನು ನೋಡ್ದೆ, ನಾನು ಬಿದ್ದೆ.
ಅದೆಲ್ಲೆಲ್ಲಿದ ಅಂತ.
ಸೊ ಈ ಕಡೆ ಬಂದು ಈ ಥರ ಫುಲ್ಲು ಪಾತಾಳದ ಥರ, ಆ್ಯಂಡ್ ಆ ಕಡೆ ಬಂದು ಫುಲ್ ಹಳ್ಳಿ ಮೇಲ್ಕೋಟೆ ಎಲ್ಲ ಆ ಕಡೆ ಕಾಣುತ್ತೆ. ಈ ಕಡೆ ಒಂದು ಬ್ಯೂಟಿಫುಲ್ ಆದ ವ್ಯೂ ಪಾಯಿಂಟ್ ಕಾಣುತ್ತೆ. ಲೈಕ್ ಇಲ್ಲೆಲ್ಲ ಫುಲ್ಲು ಬೆಟ್ಟಗಳು ಈ ಥರ ಕಾಣುತ್ತೆ. ಇಲ್ಲಿಂದ ಏನಾದರೂ ಇಲ್ಲಿ ಬಿದ್ದರೆ ಹೋಗೋದೇ ಕೆಳಗಡಿಕೆ.
ಕೆಳಗಡೆ ಹೋಗಲ್ಲ, ಆಂಬುಲೆನ್ಸ್ ಅಲ್ಲಿ ಹೋಗ್ತೀವಿ.
ಕಷ್ಟ ಹುಡ್ಕೋದಲ್ವಾ ಬಾಡಿ.
ಮುರಿದೋಗಿದೆ.
ಅಲ್ಲ, ಹೂವು ಸುಮಾರು ಜನ ಕಿವಿಗೆ ಹಿಡ್ಕೊಂಡ್ ತಗೋತಾರೆ ನನ್ನ ಫ್ರೆಂಡ್ಸ್, ಯಾಕೆನ್ ಗೊತ್ತಿಲ್ಲ.
ಅದು ಈಗಿಂದು
ಟ್ರೆಂಡು. ಏ
ಚುಚ್ಚುದೈತೆ.
ಬ್ರೋ, ಇಲ್ಲೆಲ್ಲ ಒಂದೊಂದು ಪೋಸ ಕುತ್ಕೊಂಡು ನೋಡಿ.
ನೋಡಿ ಫ್ರೆಂಡ್ಸ್, ಹತ್ತದ್ ಹತ್ಬಿಟ್ಟು
ಏ ಎಲ್ಲ
ಬನ್ನಿ, ನಾವು ಹತ್ತೋಣ.
ಮರ ಮುರಿದೈತದ ಅಂತ ಕೇಳ್ತಾರೆ.
ಬನ್ನಿ.
ಸೊ ಇದು ಬಂದು ಹೊರಗಡೆ ಟೆಂಪಲ್, ಇದು ಎಂಟ್ರೆನ್ಸ್. ಇದು ತೋರಿಸ್ತೀನಿ ಒಳಗಡೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ನಮ್ಮ ಗ್ಯಾಂಗ್ ಅವರು ಇವರು. ಈ ಎರಡು ಶಿಲೆಗಳು ಬಂದು ದ್ವಾರಪಾಲಕರು. ಸೊ ಒಳಗಡೆ ನಂದಿ ಇದೆ. ಸೊ ಇದು ಸೆಕೆಂಡ್ ಎಂಟ್ರೆನ್ಸ್. ಸೊ ಇದು ನಂದಿ ಸ್ಟ್ಯಾಚು. ಇವ್ರು ಲೈಟ್ ಹಾಕಿಲ್ಲ. ಸೊ ಇದು ಗಣಪ,
ಹೇಳ್ತಾರೆ ಬಂದವರು.
ಜಸ್ಟ್ ನಂದಿ.
ಇದು ನಂದಿ. ಸೊ ಇಲ್ಲಿ ಒಳಗಡೆ ಬಂದ್ರೆ ಮೇಯ್ನ್ ದೇವ್ರಿದು ಶಿವಲಿಂಗ. ಸೊ ಇದು ನಂದಿ. ಸೊ ಇದು ಶಿವಲಿಂಗ. ಇಲ್ಲಿ ದೀಪ ಎಲ್ಲ ಹಚ್ಚಿದ್ದಾರೆ. ಆ್ಯಂಡ್ ನಾನು ಎಕ್ಸ್ಪ್ಲೈನ್ ಮಾಡಿರೋ ಈ ವಿಡಿಯೋಸಲ್ಲಿ ಏನಾದರೂ ತಪ್ಪಿದರೆ ಸಾರಿ. ನಿಮಗೇನಾದರೂ ಈ ಬೆಟ್ಟದ ಬಗ್ಗೆ ಗೊತ್ತಿದ್ದರೆ ನನಗೆ ಹೇಳಿ, ತಿದ್ಕೊತೀನಿ. ಈ ಲಿಂಗನ ನೋಡೋಕ್ಕೆ ಅಂದ್ಬಿಟ್ಟು ನಾವು ಅಷ್ಟೆಲ್ಲ ಟ್ರಕ್ನ ಮಾಡ್ಕೊಂಡು ಬಂದಿದ್ದು ಬೆಟ್ಟ ಹತ್ಕೊಂಡು. ಸೊ ಮೇಯ್ನ್ ಬಂದು ಶಿವಲಿಂಗ. ಆ್ಯಂಡ್ ಇಲ್ಲಿ ಬಾವುಲಿ ಇದೆ ನೋಡಿ, ನೇತಾಡ್ತಿದೆ.
ಫ್ರೆಂಡ್ಸ್, ಇಲ್ಲಿ ಪ್ರಸಾದ ತಿನ್ಕೊಂಡು ಹೆಂಗಿದ್ದಾರೆ ನೋಡಿ ಇವ್ರು. ನೋಡಿ, ಅವರು ತಿನ್ನಕ್ ಹೋಗಿ ಹೆಂಗಾಡ್ತಾವ್ರೆ ಇವರು.
ನೋಡಿ ಫ್ರೆಂಡ್ಸ್, ಇಲ್ಲಿ ಇವರು ಪ್ರಸಾದ ತಿನ್ನಕ್ ಹೋಗಿ ಹಂಗೆ ಹೊಡೀರಿ. ಆಗ ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊಂಡ ಹೊಡಿ ಹೇಳ್ತೀನಿ, ಹಂಗೆ ಹಿಡ್ಕೊಂಡು. ನೋಡಿ ಫ್ರೆಂಡ್ಸ್, ಇವರು ಆ ಥರ ತಿನ್ಸೋದು.
ಹೊಟ್ಟೆ ತುಂಬಾ ಪ್ರಸಾದ ಕೊಟ್ಟರು, ತಿಂದ್ವಿ. ಇವಾಗ ಇಳಿತಾ ಇದೀವಿ. ಇವಾಗ ಓಡ್ಕೊಂಡು ಓಡ್ಕೊಂಡು ಹೋಗ್ತೀವಿ. So let's get started.
ಅಂದಾನಿ ಗೌಡ ಯಾರ್ಯಾರೋ ಬರ್ದವ್ರು ನೋಡಿ, 19 ಎಷ್ಟು.
ಇಲ್ಲಿ ನಾನು 2007 ತರುಣ್ MS ಹುಟ್ಟಿದ ದಿನ ಬಂದೇ ಪೂಜೆ ಮಾಡಿಸ್ಕೊಂಡಿದ್ದ. ಡುಮ್ಟಾಕ್ ಡುಮ್ಟಾಕ್ ಡುಮ್ಟಾಕ್.
ಹೆಂಗ್ ಆಡ್ತಾನೋ.
ನಾವು ಸೈನಿಕರ ತರ 24 ಗಂಟೆ ನಮ್ಮ ಅಣ್ಣಂಗೆ.
ನಮ್ಮ ಅಣ್ಣಂಗೆ. ಏ ಹಂಗಲ್ಲ, ಅಮ್ಮಗು ಡುಮುಗು ಅಮ್ಮ ಡುಮ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಆ ಸಲ ಡುಮ್ಟಕ್ ಡುಮ್ಟಕ್, ಈ ಸಲ ಹಂಗಲ್ಲ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಮ್ಕುಡುಗು ಅಮ್ಕುಡುಗು ಅಕ್ಕ ಇದೆ.
ಸೊ ಇವಾಗ ಅಷ್ಟು ದೊಡ್ಡ ಬೆಟ್ಟನ ಹತ್ಕೊಂಡು ಇಳ್ಕೊಂಡು ಬಂದಿದ್ದೀವಿ. ಸೊ ಸಖತ್ತು ಬಿಸಿಲಿತ್ತು ಬರಬೇಕಾದ್ರಂತೂ, ಈ ಥರ ಇಳ್ಜಾರಲ್ವಾ, ಸೊ ಫುಲ್ ಕಾಲೆಲ್ಲ ಶಿವರಿಂಗ್ ಆಗ್ತಾಯಿತ್ತು. ಬಟ್ ಅಡ್ವೆಂಚರಸ್ ಆಗಿ ತುಂಬ ಚೆನ್ನಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೀವು ಯಾರಾದರೂ ಬಂದು ವಿಸಿಟ್ ಮಾಡಿ ಒಂದ್ಸರಿ, ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ಅಡ್ವೆಂಚರಸ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋರಿಗೆ one of the best place ಅಂತ ಹೇಳ್ತೀನಿ. So till then, take care, bye.